ಒಂದು ದೊಡ್ಡ ಕೇಂದ್ರವಾಗಿ ಅದು ಇದೆ. ಈ ಸಲ ಎಲಿಮೆಂಟರಿ ಶಾಲೆಯ ಶತಮಾನೋತ್ಸವದ ಆಚರಣೆಯಲ್ಲಿ ಇದೆ. ಹಾಗಿರುವಾಗ 100 ವರ್ಷದ ಮೊದಲು ವಿದ್ಯಾಭ್ಯಾಸ ನಮ್ಮ ಮೂಡುಬೆಳ್ಳೆಗೆ ಬಂದಿದೆ. ತದನಂತರ 1969ರಲ್ಲಿ, ಸಾರಿ, 59ರಲ್ಲಿ ಹೈಸ್ಕೂಲ್ ಸ್ಥಾಪನೆ ಆಯಿತು. 1981ರಲ್ಲಿ PUC ಸ್ಥಾಪನೆ ಆಯಿತು. ಹೀಗೆ ಹೈಸ್ಕೂಲು ಸ್ಥಾಪನೆಯಾಗಿ 54 ವರ್ಷ, PUC ಸ್ಥಾಪನೆಯಾಗಿ 32 ವರ್ಷ, ಹಾಗೆ ಇಂಗ್ಲಿಷ್ ಮೀಡಿಯಂ ಸ್ಥಾಪನೆಯಾಗಿ 15 ವರ್ಷ. ಅದರಲ್ಲಿ ಒಂದು ದೊಡ್ಡ ಮೈಲಿಗಲ್ಲು ಏನಂದರೆ, 1969ರಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ SSLC final ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಗೆ ಪ್ರಥಮ ಸ್ಥಾನ ಬಂದಿದೆ, ಫಸ್ಟ್ ರ್ಯಾಂಕ್, ಶ್ರೀಮಾನ್ ಫಿಲಿಪ್ ಡಿಸೋಜಾ ಎಂಬವರು. ಅದರಿಂದ ಇಡೀ ಕರ್ನಾಟಕಕ್ಕೆ ಮೂಡುಬೆಳ್ಳೆಯ ಬಗ್ಗೆ ಗೊತ್ತಾಯಿತು, ಆ ಒಂದು ಕೀರ್ತಿ ಮೂಡುಬೆಳ್ಳೆಗೆ ಬಂದಿದೆ. ಅದರ ನೆಕ್ಸ್ಟ್ ವರ್ಷ 1970ರಲ್ಲಿ ಇವರು ಲಕ್ಷ್ಮೀನಾರಾಯಣ ನರಸಿಂಹ ಆಚಾರ್ಯ ಅವರು 18ನೇ ರ್ಯಾಂಕ್ ಅವರಿಗೆ ಸಿಕ್ಕಿದೆ. ಹೀಗೆ.